ನನ್ನ ಜ್ಞಾನಕ್ಕೆ ಶರಣಾಗ್ತೀನಿ. ಜ್ಞಾನ ಎಲ್ಲಿರ್ತದೆ ಅದಕ್ಕೆ ನಾನು ಶರಣಂತೀನಿ. ಈ ನಾಡಿನಲ್ಲಿ ಸದ್ಯ ಸಿದ್ದೇಶ್ವರ ಸ್ವಾಮೀಜಿಯವ್ರ ನಂತರ, ಸಿದ್ಧಗಂಗಾ ಸ್ವಾಮೀಜಿಯವ್ರ ನಂತರ, ಪೇಜಾವರ ಸ್ವಾಮೀಜಿಯವ್ರ ನಂತರ ಒಂದು ದೊಡ್ಡ ರತ್ನ ಏನಾದರೂ ಇದ್ದರೆ ಜ್ಞಾನರತ್ನ, ದೊಡ್ಡ ಸಂಪತ್ತಂದರೆ ಸಿರಿಗೆರೆಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು. ಬಹುತೇಕ ಕರ್ನಾಟಕದಲ್ಲಿ ನನ್ನ ಅನುಭವದಲ್ಲಿ ಇಷ್ಟೊಂದು ದೇಶ ಎಲ್ಲ ಆದಮೇಲೆ ಅಷ್ಟೊಂದು ಅಧ್ಯಯನ ಮಾಡಿದಂಥ ಸ್ವಾಮಿಗಳು ಸದ್ಯ ಇಲ್ಲ.
ಹ್ಮ್
ಅದೊಂದು ಪಕ್ವವಾದಂಥ ಫಲವಾದ ಹಣ್ಣು ಅದು. ಆ ಹಣ್ಣನ್ನು ಯಾರು ಸೇವನೆ ಮಾಡ್ತಾರೋ ಒಳ್ಳೆಯದಾಗತ್ತೆ. ಅವರ ಜ್ಞಾನ ಅಪಾರವಾಗಿರುವಂಥದ್ದು, ಅವಿರಳವಾಗಿರುವಂಥದ್ದು. ಚಿನ್ಮಯ ಜ್ಞಾನ, ಚನ್ನಬಸವನಿಗಿರುವಂಥ ಜ್ಞಾನ ಅವರಿಗಿದೆ.
ಹ್ಮ್
ಅವರು ಅವ್ರಿಗಿರುವಂಥ ನಾಲೆಜು ಬಹುತೇಕ ಕರ್ನಾಟಕ ಸದ್ಯ ಯಾವ ಲಿಂಗಾಯತ ವೀರಶೈವ ಸ್ವಾಮಿಗಳಿಗಿಲ್ಲ ಅಂತ ಅದನ್ನು ಭಾಳ ಹತ್ರ ಹೇಳ್ತೀನಿ ನಾನು. ಅಂಥ ಸ್ವಾಮೀಜಿಯವರು ಏನನ್ನು ಹೇಳ್ತಾ ಇದ್ರೆ ಅದು ಅನುಭವದಿಂದ ಹೇಳ್ತಾರೆ.
ಹ್ಮ್ ಹ್ಮ್
ಹೌದಪ್ಪ, ನಾವೆಲ್ಲ ಹೆಂಗೆ ಸ್ವಾಮಿಗಳು, ನನಗೂ ಕೂಡ ಮಾರ್ಗದರ್ಶನ ಮಾಡ್ತಾರೆ ಅವರು.
ಓಕೆ.
ಅಂದರೆ ನಂದು ಪುಣ್ಯ ಅಲ್ವಾ? ಸಿದ್ದೇಶ್ವರ ಸ್ವಾಮಿಗಳ ಇದ್ದಾಗ ಸಿದ್ದೇಶ್ವರ ಸ್ವಾಮಿಗಳ ಹತ್ರ ನಾವು ಕೇಳ್ತಿದ್ವಿ, ಸಿದ್ಧಗಂಗಾ ಸ್ವಾಮಿಗಳ ಹತ್ರ ಹೋಗ್ತಾ ಇದ್ವಿ. ಮತ್ತು ನಮ್ಮಂಥ ಸಾಧಕರಿಗೆ ಬೇಕಲ್ಲ ನಮಗೆ. ನಾನು ಎಷ್ಟೇ ದೊಡ್ಡ ಸ್ವಾಮಿಗಳದು ಕೂಡ ನನಗೂ ಗುರು ಬೇಕಲ್ವಾ?
ಹ್ಮ್ ಹ್ಮ್ ನಿಜ ನಿಜ.
ನಿರಂತರವಾಗಿ ಸಾಧಕನಾಗಿರ್ಬೇಕಂತ ಬಯಸ್ತೀನಿ. ಹಾಗಾಗಿ ನಾನು ಸಿರಿಗೆರೆ ಸ್ವಾಮಿಗಳಂದರೆ ಅಪಾರ ಪ್ರೀತಿ. ಅವರ ಇಡೀ ಅವರ ಜೀವನ ನೀವು ನೋಡ್ಕೊಂಡು ಬನ್ನಿ, ಸಮಾಜ ಕಟ್ಟಿದಂಥ ವಿಧಾನ ನೋಡಿ ಬನ್ನಿ ನೀವು. ಅಂಥ ಒಬ್ಬ ಸ್ವಾಮಿಗಳು ಸದ್ಯ ಕನ್ನಡದಲ್ಲಿ ಸಿಗೋದಿಲ್ಲ.